Shiv Narayan Gurudev ಪೀಠಿನ ನಿಜವಾದ ಗುರು ಅಂತ ಹೇಳ್ತೇವೆ ವಿಡಿಯೋನ ಆರಂಭಿಸ್ತೀನಿ. ಸೊ ನಾನು ಗುರುದೇವ್ ವೇದಿಕ ಕಾಲದ ಬಗ್ಗೆ ಹೇಳ್ತಾರೆ ಏನು ಅಂತ. ಸೊ ನಾನು ಗುರುದೇವ್ ಹೇಳ್ತಾರೆ, ವೇದಿಕ ಕಾಲದಲ್ಲಿ ದೇವಸ್ಥಾನನೇ ಇರಲಿಲ್ಲ. ಆಗಿನ ಕಾಲದಲ್ಲಿ, ವೇದಿಕ ಕಾಲದಲ್ಲಿ ಈ ದೇವಸ್ಥಾನ ಮೂರ್ತಿ ಪೂಜೆ ಎಲ್ಲ ಇರಲಿಲ್ಲ. ಅದಕ್ಕೆ ಉದಾಹರಣೆ ನನ್ನ ಗುರುದೇವ ಕೊಡ್ತಾರೆ. ಅರ್ಜುನ ಯಾವತ್ತೂ ದೇವಸ್ಥಾನಕ್ಕೆ ಹೋಗಿ ಯಾವ ಮೂರ್ತಿನೂ ಪೂಜೆ ಮಾಡಿಲ್ಲ, ಅದು ಸತ್ಯ. ನಿಮ್ಮ ಮಹಾಭಾರತ ನೀವೇ ಓದಿ, ಯಾವತ್ತೂ ಮಾಡಿಲ್ಲ. ಅರ್ಜುನ ಏನು ಮಾಡ್ದ? ಮುಂದೆ ಇರೋ ಕೃಷ್ಣನಿಗೆ ತಪ ಪ್ರಶಂಸೆ ಮಾಡಿ ಬಾಗಿ ಸೇವೆ ಮಾಡಿದ ಅಲ್ವಾ? ಕೃಷ್ಣನ ಮಾತಂಗೆ ನಡೆದ. ಮತ್ತು ಇನ್ನೊಂದೇನು ಅಂದರೆ, ಅರ್ಜುನ ಯಾವತ್ತೂ ಕೃಷ್ಣನಿಗೆ ರಾಮನ ಬಗ್ಗೆ ಕೇಳಿಲ್ಲ, ಏನೂ ಹೇಳಿಲ್ಲ. ನೀವೇ ಮಹಾಭಾರತದಲ್ಲಿ ಓದ್ಬೋದು. ಯಾಕಂದರೆ ಅರ್ಜುನನ ಗೊತ್ತು, ನನಗೆ ರಾಮ ಯಾರು ಅಂತ ಗೊತ್ತಿಲ್ಲ, ಅದು ಅವತಾರ ಆಗಿದ್ದು ದ್ವಾಪರಯುಗದಲ್ಲಿ, ನನಗೆ ಗೊತ್ತು, ಇದು ಇದು ತ್ರೇತಾಯುಗದಲ್ಲಿ ಅಲ್ಲ, ತ್ರೇತಾಯುಗದಲ್ಲಿ ಆಗಿದ್ದು. ದ್ವಾಪರಯುಗದಲ್ಲಿ ಕೃಷ್ಣ, ನಾನು ಮುಂದೆ ಇರೋ ಈ ಜೀವಿ, ಎತ್ತರವಾದ ಜೀವಿ ಕೃಷ್ಣನ ಬಗ್ಗೆ ಮಾತ್ರ, ಕೃಷ್ಣನಿಗೆ ಬಗ್ಗೆನೇ ಅವರು ಪ್ರಶಂಸೆ ಮಾಡಿ ಬಾಗಿ ಸೇವೆ ಮಾಡ್ತಿದ್ದ ಅರ್ಜುನ. ಯಾವತ್ತೂ ಕೃಷ್ಣನಿಗೆ ಅರ್ಜುನ ರಾಮನ ಬಗ್ಗೆ ಕೇಳೇ ಇಲ್ಲ. ಅರ್ಥ ಆಯ್ತಾ? ಸೊ ಆದರೆ ಈಗಿನ ಕಾಲದಲ್ಲಿ ಏನಪ್ಪ ಅಂದರೆ, ಈಗಿನ ಕಾಲದಲ್ಲಿ ಎಲ್ಲರೂ ರಾಮ ಕೃಷ್ಣ ಏನು, ರಾಮ ಏನು, ಅದು ಇದು ಅಂತಾರೆ. ಎಲ್ಲ ಹಿಂದೆ ಕಾಲದಲ್ಲಿ ಬದುಕ್ತೀರ. ಆದರೆ ಅರ್ಜುನ ಏನು? ಅರ್ಜುನ ಪ್ರೆಸೆಂಟು, ಈಗ ವಾಸ್ತವ ಬದುಕ್ತಿದ್ದ. ವಾಸ್ತವವಾಗಿ ಇವಾಗ ಯಾರು ಇದ್ದಾರೆ ಎತ್ತರವಾದ ಜೀವಿ? ಕೃಷ್ಣ. ಹಾಗೆ ಮನುಷ್ಯನು ಈಗೆಲ್ಲರೂ ಈಗಿನ ಕಾಲದಲ್ಲಿ ಕಲಿಯುಗದಲ್ಲಿ ಎಲ್ಲ ರಾಮ ಕೃಷ್ಣ ಅಂತಿದ್ದಾರೆ. ಈಗಿನ ಕಾಲದಲ್ಲಿ ನಾವು ಹುಡುಕ್ಬೇಕು ತಾನೆ ಎತ್ತರ ಜೀವಿ. ಅದಿದ್ರೆ ಕಾಲದಲ್ಲಿ ಯಾರಿಗೂ ರಾಮ ಕೃಷ್ಣ ಏನು ಅಂತಲೇ ಗೊತ್ತಿಲ್ಲ ಎಷ್ಟೋ ಜನಕ್ಕೆ. ಎಲ್ಲ ಅವರವರೇ ಒಂದೊಂದು ವರ್ಷನ್ಸು ಕತೆಗಳು ಮಾಡ್ಕೊಂಡ್ಬಿಟ್ಟಿದ್ದಾರೆ ಕೃಷ್ಣನ ಬಗ್ಗೆ. ಸೊ ಅದು ನಾನು ಗುರುದೇವ ಇಂಟರ್ವ್ಯೂಲಿ ಹೇಳ್ತಾ ಇರೋದು, ಇಂಟರ್ವ್ಯೂಲಿ. ಸೊ ಇದ್ರ ಮುಖಾಂತರ ನಾ ಅದೇ ನಾನು ಗುರುದೇವನ ಹೇಳ್ತಿರೋದಂದರೆ, ಎಲ್ಲರೂ ರಾಮ ಕೃಷ್ಣ ನಿಮ್ಗೇನು ಗೊತ್ತು? ರಾಮನ ಕೃಷ್ಣನ ಬಗ್ಗೆ ಏನೂ ಗೊತ್ತಿಲ್ಲ. ಈಗಿರೋ ನಾವು ಎತ್ತರವಾದ ಜೀವಿ ನೋಡ್ಬೇಕು. ಈಗ ಪ್ರೆಸೆಂಟ್ ಟೈಮಲ್ಲಿ ಯಾರಿದ್ದಾರೆ? ನಿಮ್ಮಿಷ್ಟ, ನೀವು ಯಾರು ಬೇಕಾದ್ರೂ ನೋಡ್ಕೊಳ್ಳಿ, ಯಾರು ನಿಮಗೆ ಅನಿಸ್ತಾರೆ ಎತ್ತರವಾದ ಜೀವಿ, ಯಾರು ನಿಮ್ಗೆ ಅನಿಸುತ್ತೆ. ಬಟ್ ಯಾವತ್ತು ನಾವು ಪ್ರೆಸೆಂಟಲ್ಲಿ ಬದುಕಬೇಕು. ಪಾಸ್ಟ್ ಆಗೋಯ್ತು ಕತೆ, ರಾಮ ಅಥವಾ ಕೃಷ್ಣ ಅದು ಯಾಗ ಆಗೋಯ್ತು, ಅವ್ರ ಬಗ್ಗೆ ನಮಗೇನು ಅಷ್ಟು ಗೊತ್ತಿಲ್ಲ, ಬರೀ ಕತೆಗಳು ಒಂದು ನಿಜವಾಗ್ಲೂ ನಾವು ನೋಡಿಲ್ಲ. ಆದರೆ ಈಗ ಈಗ ಯಾರಿದ್ದಾರೆ ಪ್ರೆಸೆಂಟ್ ಟೈಮ್? ನನಗೆ ನನ್ನ ಗುರುದೇವನೇ. ಹಾಗೆ ನಿಮಗೆ ಯಾರಿದ್ದಾರೆ ನೀವು ಅದು ತಿಳಿದಿರೋದು. ಸೊ ಇದೇ ಈ ವಿಡಿಯೋದಲ್ಲಿ ಅದೇ ನನ್ನ ಗುರುದೇವ ಹೇಳ್ತಿರೋದು, ಪ್ರೆಸೆಂಟಲ್ಲಿ ಬದುಕಬೇಕು, ಪ್ರೆಸೆಂಟಲ್ಲಿ ಹುಡುಕಬೇಕು, ಯಾರು ಆ ಎತ್ತರವಾದ ಜೀವಿ ನೋಡಬೇಕು. ದೇವಸ್ಥಾನದಲ್ಲೆಲ್ಲ ಯಾವ ದೇವರು ಇರೋದು. ಸೊ ಅದೇ ಆಗಿನ ಕಾಲದಲ್ಲಿ, ವೇದಿಕ ಕಾಲದಲ್ಲಿ ಯಾವ ದೇವಸ್ಥಾನನೇ ಇರಲಿಲ್ಲ, ಯಾವ ಋಷಿಮುನಿಗಳು ದೇವಸ್ಥಾನಕ್ಕೆ ಹೋಗ್ತಾ ಇರಲಿಲ್ಲ. ಅದೇ ಈ ನನ್ನ ಗುರುದೇವ್ ಹೇಳ್ತಿರೋದು. ಸೊ ಯಾ ಮತ್ತು ಇದನ್ನು ಯಾಕೆ ಮಾಡಿದ್ದಂದರೆ ಈ ವಿಡಿಯೋ, ಈಗ ಮುಂದೆ ನಾನು ಮುಂದೆ ಇನ್ನೊಂದು ವೀಡಿಯೋ ಮಾಡ್ತೀನಿ, ಅಶ್ವಿನಿನಾಗ ಅಶ್ವಿನಿ ಗೋಡ, ಕುದುರೆ ಮತ್ತು ಸ್ವಾಡ್ ಬಗ್ಗೆ, ಕಲ್ಕಿ ಸ್ವಾಡು, ಕಲ್ಕಿ ಗೋ ಅದೇ ಕುದುರೆದ ಬಗ್ಗೆನೂ. ಸೊ ಅದಕ್ಕೆ ಈ ವಿಡಿಯೋನೂ ಬೇಕಾಗಿತ್ತು. ಏನಕ್ಕಂದರೆ ಎಲ್ಲರೂ ಆ ರಾಮ ಕೃಷ್ಣ ಅಲ್ಲ, ಈಗ ಸ್ವ ಈಗಿರೋ ಕಲ್ಕಿ ಅವತಾರ ಬಗ್ಗೆ ಎಲ್ಲ ಚಿಂತೆ ಮಾಡಬೇಕು. ಇದು ಕಲಿಯುಗ, ಅರ್ಥ ಆಯ್ತಾ? ಸೊ ಹಿಂಗೆ ಹೇಳ್ತಾ ಈ ವಿಡಿಯೋನ ಇಲ್ಲೇ ಮುಗಿಸ್ತೀನಿ. Shiv Narayan.